ಅದಕ್ಕೆ ಹೇಳಿದ್ ನಾನು, ಈ ಸರ್ಕಾರ ಲೂಟಿಕೋರರ ಸರ್ಕಾರ. ಇವರು ಸುಮಾರು 2000 ಕೋಟಿ ಕೊಡ್ಬೇಕಂತೆ ಕಲೆಕ್ಟ್ ಮಾಡಿ ಕಾಂಗ್ರೆಸ್. ಅದಕ್ಕೆ ಕೆಲವರಿಗೆ ಫ್ರೀಯಾಗಿ ಬಿಟ್ಬಿಟ್ಟವ್ರೆ, ಅವ್ರವ್ರ ಜವಾಬ್ದಾರಿ ಕೊಟ್ಬಿಟ್ಟವ್ರೆ. ನೋಡಪ್ಪ, ನೀನು 500 ಕೋಟಿ ನೀನು ಕಲೆಕ್ಟ್ ಮಾಡ್ಕೊಡ್ಬೇಕು, ನಿಂದ ಎರಡು ಇಲಾಖೆ ದೊಡ್ಡ ದೊಡ್ಡ ಇಲಾಖೆ, ನೀನ್ 1000 ಕೋಟಿ ಕೊಡ್ಬೇಕು, ನೀನ್ 200 ಕೋಟಿ ಕೊಡ್ಬೇಕು, ಹಿಂಗೆ 2000 ಕೋಟಿ ಬಿಹಾರಕ್ಕೆ ಕೊಡ್ಬೇಕಂತ ಇವ್ರು. My information.
ಅದಕ್ಕೆ ಜನಗಳ ಹತ್ರ ದುಡ್ಡು ವಸೂಲಿ ಮಾಡ್ತಾರೆ.
ಅದಕ್ಕೆ ಹೇಳಿದ್ ನಾನು, ಈ ಸರ್ಕಾರ ಲೂಟಿಕೋರರ ಸರ್ಕಾರ.
ವಿಜಯೇಂದ್ರ ಅವರು ಇದೊಂದು ಮುಟ್ಟಾಳ ಸರ್ಕಾರ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರೆ ಅದಕ್ಕೆ
ಇವ್ರು ನೋಡ್ರಿ, ಮುಟ್ಟಾಳ ಸರ್ಕಾರ ಅಲ್ರಿ ಇವರು, ದರೋಡೆ ಮಾಡೋ ಸರ್ಕಾರ ಇದು, ಲೂಟಿಕೋರರ ಸರ್ಕಾರ. ನಮ್ಮ ಅಧ್ಯಕ್ಷರಿಗೆ ಹೇಳ್ತೀನಿ, ಪ್ಲೀಸ್ ಚೇಂಜ್ your word. ಈ ಸರ್ಕಾರಕ್ಕೆ ನೀವು ಲೂಟಿಕೋರರ ಸರ್ಕಾರ ಅಂತೇಳಿ ಮುಟ್ಟಾಳರಲ್ಲ ಅವರು. ಬಹಳ ಅನ್ಯಾಯ ಮಾಡ್ತಾ ಇದ್ದಾರೆ ರೈತರು, ಅಧಿಕಾರಿಗಳು. ಸಣ್ಣ ಸಣ್ಣ ಅಧಿಕಾರಿಗಳ ಹತ್ರನ ಕೂಡ ಲಂಚ ರೀ. ಒಂದು ಸಣ್ಣ ಪೋಸ್ಟಿಂಗ್ ಬೇಕು ಅಂದ್ರೆ ಲಂಚ. ಒಂದ್ ಸಣ್ಣ ಕೆಲಸ ರೈತ ಹೋಗಿ ಒಂದು ತಹಶೀಲ್ದಾರ್ ಆಫೀಸಲ್ಲಿ ಒಂದು ಯಾವುದೇ ಒಂದು ಕಾಗದ ಬೇಕು ಅಂತಂದ್ರೆ ಅದಕ್ಕೆ ಲಂಚ. ಇನ್ ಕಡೆ ಕೆಲವು ಕಡೆ ರೆಕಾರ್ಡ್ಗಳನ್ನ ಅವರೇ ಬಚ್ಚಿಟ್ಬಿಡೋದು ರೆಕಾರ್ಡ್ ರೂಮ್ನಲ್ಲಿ. ಅವರಂತೂ ದೊಡ್ಡ ದೊಡ್ಡ ಭಾಷಣನೇ ಮಾಡ್ತಾರೆ ಕಂದಾಯ ಸಚಿವರು. ಏನಾಗ್ತಾ ಇದೆ ಕಂದಾಯ ಇಲಾಖೆಗಳಲ್ಲಿ ಬಂದು ನೋಡ್ತಾ ಇಲ್ಲ. ಏನ್ ಹೊಸ ನೀತಿ ತಂದ್ರಿ ನೀವು? ಇಷ್ಟು ಹೇಳ್ತೀರಲ್ಲ, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಕಡಿಮೆ ಇದೆಯಾ ಲಂಚದ ಹಾವಳಿ? ಕಡಿಮೆ ಇದೆಯಾ ಹೇಳಿ. ತಹಸೀಲ್ದಾರ್ ಕಚೇರಿಯಲ್ಲಿ ಏನಾದ್ರೂ ಕಡಿಮೆ ಮಾಡಿದ್ದೀರಾ? ಎಸಿಗೆ ಹಣ ಕೊಡ್ದಿರಾ ಒಂದು ಆರ್ಡರ್ ಆಗೋದಿಲ್ಲ. ಹಣ ಕೊಟ್ರೆ PTCL ನ ಪರ ಆದ್ರೂ ಮಾಡ್ತಾನೆ, ಇಲ್ಲ ಅವನ ಹಣ ಕೊಡದೆ ಇದ್ರೆ ವಿರುದ್ಧ ಆದ್ರೂ ಮಾಡ್ತಾನೆ.
ಸರ್ಕಾರದ
ಮೇಲೆ ಹೋದಷ್ಟು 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 ದುಡ್ಡು ಜಾಸ್ತಿ. ಯಾವ ಇಲಾಖೆ ಹೇಳಿ, ಇಂಥ ಇಲಾಖೆ ನಾವು ಬಿಟ್ಟಿದ್ದೀವಿ? ಯಾವುದು ಬಿಟ್ಟಿಲ್ಲ.
ಈಗ ನೆಕ್ಸ್ಟ್ ಮಂತ್ ವರ್ಗಾವಣೆ ಇದೆಯಲ್ಲ ಸರ್, ಪೊಲೀಸರು ಇದು ವರ್ಗಾವಣೆ ಇದೆ. ಅದರಲ್ಲಿ.